ಎಲ್ರಿಗೂ ನಮಸ್ಕಾರ. ನಮ್ಮ ಚನ್ನಪಟ್ಟಣದಲ್ಲಿ ನಲವತ್ತೇಳು ಗುಂಟೆ, ಅಂದರೆ ಒಂದು ಎಕರೆ ಏಳು ಗುಂಟೆ ರೆಡಿ ಇರೋ, ಡೆವಲಪ್ ಆಗಿರೋ ಫಾರ್ಮ್ ಲ್ಯಾಂಡ್ ಸೇಲ್ ಬಂದಿದೆ. ಇದರಲ್ಲಿ ಒಂದು one B H K farm house ಕಡೆ ಇದೆ ಚಿಕ್ಕದಾಗೆ. ಇದು ಹಳೆ ಮನೆ. ಇದನ್ನು ನೀವು ರೆಡಿ ಮಾಡಿಸ್ಕೊಬೋದು, ಇಲ್ಲ ಬೇರೆ ರೀತಿ ನೀವು ಕನ್ವರ್ಟ್ ಮಾಡ್ಕೋಬೋದು. ಮತ್ತು ಇದರಲ್ಲಿ Mango trees ಇದೆ, ಒಂದು ರನ್ನಿಂಗ್ Borewell ಇದೆ, ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ. Red soil, land flat ಆಗಿದೆ, ಫುಲ್ಲಿ ಫೆನ್ಸ್ ಆಗಿದೆ, General property. ಆಲ್ಮೋಸ್ಟ್ ಇದು ಸ್ಕ್ವೇರ್ ಸ್ಕ್ವೇರ್ ಶೇಪಲ್ಲಿ ಬರುತ್ತೆ. ಇದು East Face, ಗೌರ್ಮೆಂಟ್ ರೋಡ್ಗೆ, ಮೆಟ್ಲಿಂಗ್ ರೋಡ್ಗೆ ಅಟ್ಯಾಚ್ ಇರೋ ಪ್ರಾಪರ್ಟಿ. ಬೆಂಗಳೂರಿಂದ ಫಿಫ್ಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಏಯ್ಟ್ ಕಿಲೋಮೀಟ್ರ್ ಆಗುತ್ತೆ. ಟೌನಿಂದ, ಚನ್ನಪಟ್ಟಣ ಟೌನಿಂದ ಒಂದು ಟೆನ್ ಮಿನಿಟ್ಸಲ್ಲಿ ಬರ್ಬೋದು. One fifty feet road facing ಬರುತ್ತೆ. ಸಬ್ ರೋಡ್, ಮೇನ್ ರೋಡ್ ಮತ್ತು ಬಸ್ ರೂಟಿಂದ just eight hundred metre, tar ರೋಡಿಂದ ಜಸ್ಟ್ ಫೋರ್ ಹಂಡ್ರೆಡ್ ಮೀಟ್ರಲ್ಲಿದೆ. Near Village ಇದೆ, ಸೇಫ್ಟಿ ಇದೆ, ಆರಾಮಾಗಿ ಟ್ವೆಂಟಿ ಫೋರ್ ಅವರ್ಸ್ ಬಂದು ಹೋಗ್ಬೋದು. ಸೊ ಅಕ್ಕಪಕ್ಕ ನಿಮಗೆ ಫಾರ್ಮ್ ಹೌಸ್ಗಳಿದೆ. ಇದಕ್ಕೆ ಅಟ್ಯಾಚ್ ಆದಂಗೆ ಎರಡು ಫಾರ್ಮ್ ಹೌಸ್ ಅಕ್ಕಪಕ್ಕ, ರೈಟ್ ಮತ್ತು ಲೆಫ್ಟ್ ಎರಡು ಕಡೆಯೂ ಫಾರ್ಮ್ ಹೌಸ್ ಬರುತ್ತೆ. ಸೇಫ್ಟಿ ಇದೆ, title ಕ್ಲಿಯರ್ ಆಗಿದೆ, Registration ರೆಡಿ ಇದೆ. ಒನ್ ಎಕರೆ ಸೆವೆನ್ ಗುಂಟ ಇದು. ಬೆಂಗಳೂರು ಟೌನಿಂದ ಒನ್ ಟು ಒನ್ ಆ್ಯಂಡ್ half ಅವರಲ್ಲಿ ಆರಾಮಾಗಿ ಬಂದು ಹೋಗ್ಬೋದು. Price one crore seventy five lakh, ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಟೋಟಲ್ ಪ್ರೈಸ್ ಇದು. ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ Whatsapp ನಂಬರ್ಗೆ ದಯವಿಟ್ಟು ಮೆಸೇಜ್ ಮಾಡಿ. ಇದೇ ರೀತಿ ಮೂರು ವೀಡಿಯೋಸ್ಗಾಗಿ ಫಾಲೋ ಮಾಡಿ. ನಮಸ್ತೆ.